ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಕತೆ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 115. ರಿಷಿ ತನ್ನ ಎದುರಿಗೆ ಬಂದು ನಿಂತರೂ ಸಹ ಮಾತುಗಳನ್ನು ಎಲ್ಲಿಂದ ಶುರು ಮಾಡುವುದು ಎಂದು ತಿಳಿಯಲಿಲ್ಲ ಮಿಥುನ್ ಅವರಿಗೆ. ಅವರ ಜೀವನದಲ್ಲಿ ಬೇರೆಯವರೊಂದಿಗೆ ಮಾತನಾಡುವಾಗ ಎಂದಿಗೂ ಇಷ್ಟು ಕಸಿವಿಸಿಯಾಗಿರಲಿಲ್ಲ. ಆದರೆ ಮಗಳ ವಿಚಾರ ಎಂದು ಬಂದಾಗ ಅದೇಕೋ ಅವರಿಗೆ ಮಾತುಗಳು ತಡವರಿಸಿದಂತಾಯಿತು. ಎಷ್ಟೇ ಆದರೂ ತನ್ನ ಕಂಪನಿಯ ಯಜಮಾನರು ಅವರು. ಮೊದಲೇ ಮಾತನಾಡಲಿ, ಮಧ್ಯ ನಾನು ಮಾತನಾಡುವುದು ಸರಿಯಲ್ಲ ಎಂದು ಯೋಚಿಸಿ ಸುಮ್ಮನೆ ನಿಂತಿದ್ದನು ರಿಷಿ. ಕೊನೆಗೂ ಮೌನ ಮುರಿದವರು ಕುರ್ಚಿಯ ಹಿಂದಕ್ಕೊರಗಿ, ನನ್ನ ಮಗಳು ನಿನ್ನನ್ನು ಪ್ರೀತಿಸುತ್ತಿದ್ದಾಳಂತೆ, ನಿನ್ನನ್ನೇ ಮದುವೆಯಾಗಬೇಕು ಎಂದು ಹಠ ಮಾಡುತ್ತಿದ್ದಾಳೆ. ನೀನೇನೋ ಅವಳನ್ನು ಮದುವೆಯಾಗಲು ಇಷ್ಟ ಇಲ್ಲ ಎಂದೆಂತೆಯಲ್ಲ, ಇದುವರೆಗೂ ಅವಳು ಆಸೆ ಪಟ್ಟಿದ್ದನ್ನು ಇಲ್ಲ ಎಂದಿಲ್ಲ ಎಂದು ಅಲ್ಲಿಗೆ ಮಾತು ನಿಲ್ಲಿಸಿದರು. ಮಕ್ಕಳು ಚಂದಮಾಮ ಬೇಕು ಎಂದು ಚಂದ್ರನನ್ನು ನೋಡಿ ಆಸೆಯಿಂದ ಕೇಳಿ ಹಠ ಮಾಡುತ್ತಾರೆ ಎಂದು ಆ ಚಂದ್ರನನ್ನು ತಂದುಕೊಡಲು ಆಗುತ್ತದಾ? ನೀವೇ ಹೇಳಿ ಸರ್ ಎಂದು ಹೇಳಿ ಸುಮ್ಮನೆ ನಿಂತನು. ಅವನ ಮುಖದಲ್ಲಿ ಗಂಭೀರತೆ ಎದ್ದು ಕಾಣುತ್ತಿತ್ತು. ಅವನ ಮಾತಿಗೆ ಎದ್ದು ನಿಂತವರು, ನಿನ್ನ ಮಾತಿನ ಅರ್ಥ ಏನು? ಹಾಗಾದರೆ ನೀನು ನನ್ನ ಮಗಳನ್ನು ಮದುವೆಯಾಗುವುದಿಲ್ಲವಾ ಎಂದು ಗಂಭೀರವಾಗಿಯೇ ಕೇಳಿದರು. ಇಲ್ಲ, ಈ ಮದುವೆ ನನಗೆ ಇಷ್ಟ ಇಲ್ಲ ಅಷ್ಟೇ ಬಿರುಸಾಗಿ ಉತ್ತರಿಸಿದನು. ಯೋಚನೆ ಮಾಡಿ ಉತ್ತರ ಹೇಳು. ಇಂತಹ ಅವಕಾಶ ನಿನಗೆ ಇನ್ನೊಮ್ಮೆ ಸಿಗುವುದಿಲ್ಲ. ಅಡಮಾನ ಇಟ್ಟಿರುವ ಮನೆ, ಮದುವೆಯಾಗದಿರುವ ತಂಗಿ, ಹಣದ ಕೊರತೆ, ಈ ಎಲ್ಲ ಸಮಸ್ಯೆಗಳು ನನ್ನ ಮಗಳನ್ನು ಮದುವೆಯಾಗುವುದರಿಂದ ಪರಿಹಾರವಾಗುತ್ತದೆ. ನಿನಗೆ ಏನು ಬೇಕು? ಬ್ಯಾಂಕ್ ಬ್ಯಾಲೆನ್ಸ್, ಕಂಪನಿ, ಮನೆ, ಕಾರು, ನಿನ್ನ ಜೀವನವನ್ನೇ ಬದಲಾಗುತ್ತದೆ ಎಂದರು. ಅವರ ಮಾತಿಗೆ ತಡೆದರು ನಗು ಬಂದು ಬಿಟ್ಟಿತ್ತವನಿಗೆ. ಯಾಕೆ ನಗುತ್ತಿದ್ದೀಯಾ? ರಿಷಿ ನಗುವುದನ್ನು ನೋಡಿ ಕೋಪದಲ್ಲಿ ಕೇಳಿದರು. ನಿಮ್ಮ ಮಾತಿಗೆ ನಗದೆ ಇನ್ನೇನು ಮಾಡಲಿ ಸರ್? ನನ್ನ ಮಗಳಿನಿಂದ ದೂರ ಇರುವುದಕ್ಕೆ ನಿನಗೆ ಎಷ್ಟು ಹಣ ಬೇಕು ಕೇಳು, ಕೊಡುತ್ತೇನೆ ಎನ್ನುವ ತಂದೆಯಂದಿರನ್ನು ನೋಡಿದ್ದೇನೆ. ನನ್ನ ಮಗಳಿಂದ ದೂರವಾಗುವುದಿಲ್ಲ ಎಂದರೆ ನಿನ್ನ ಜೀವ ತೆಗೆದು ಬಿಡುತ್ತೇನೆ ಎನ್ನುವ ತಂದೆಯಂದಿರನ್ನು ನೋಡಿದ್ದೇನೆ. ಆದರೆ ಮಗಳನ್ನು ಮದುವೆಯಾಗಲು ಹಣ ಆಸ್ತಿ ಕೊಡುತ್ತೇನೆ ಎಂದು ಹೇಳುತ್ತಿರುವ ಮೊದಲ ತಂದೆ ನೀವೇ ಎನಿಸುತ್ತದೆ ಎಂದನು. ನನ್ನ ಮಗಳ ಖುಷಿಗಿಂತ ಹಣ ಆಸ್ತಿ ದೊಡ್ಡದಲ್ಲ ನನಗೆ ಎಂದರು. ಹಾಗೆಯೇ ನನಗೆ ನನ್ನ ಸ್ವಾಭಿಮಾನ ದೊಡ್ಡದು ಸರ್. ನಿಮ್ಮ ಮಗಳನ್ನು ಮದುವೆಯಾಗುವ ಅರ್ಹತೆ, ಅವಶ್ಯಕತೆ ಎರಡೂ ನನಗಿಲ್ಲ. ಹಾಗೆ ನನ್ನ ಮನೆ, ನನ್ನ ತಂಗಿ ಬಗ್ಗೆ ಹೇಳಿದ್ದೀರಲ್ಲ, ನನ್ನ ಬಗ್ಗೆ ಮಾಹಿತಿ ಕಲೆ ಹಾಕಿರುವುದಕ್ಕೆ ತುಂಬ thanks. ಅದು ನನ್ನ ಜವಾಬ್ದಾರಿ. ನನ್ನ ಜವಾಬ್ದಾರಿಯಿಂದ ನಾನು ಎಂದಿಗೂ ಹಿಂದೆ ಸರಿಯುವುದಿಲ್ಲ. ಎಲ್ಲ ಜವಾಬ್ದಾರಿಯನ್ನು ಸಮರ್ಪಕವಾಗಿ ನಿಭಾಯಿಸುತ್ತೇನೆ ಎನ್ನುವ ನಂಬಿಕೆ ನನ್ನ ಮೇಲೆ ನನಗಿದೆ ಎಂದರೆ.
ನಾನು ನಿನ್ನ ಕಂಪನಿಯ ಬಾಸ್ ಎನ್ನುವುದನ್ನು ಮರೆತು ಮಾತನಾಡುತ್ತಿದ್ದೀಯಾ ಎಂದರು. ಖಂಡಿತ ಇಲ್ಲ ಸರ್, ನೀವು ನಮಗೆ ಅನ್ನ ಕೊಡುತ್ತಿರುವ ದೇವರು. ದೇವರನ್ನು ಯಾರಾದರೂ ಮರೆಯಲು ಸಾಧ್ಯವಾ? ಈಗಲೂ ನೀವು ನನ್ನನ್ನು ಈ ಕಂಪನಿಯಿಂದ ತೆಗೆದು ಹಾಕಿದರೂ ಖುಷಿಯಿಂದಲೇ ಇಲ್ಲಿಂದ ಹೋಗುತ್ತೇನೆ ನಾನು ಎಂದವನು ಅಲ್ಲಿ ನಿಲ್ಲದೆ ಅವರ ಒಪ್ಪಿಗೆಯನ್ನು ಕೇಳದೆ ಹೊರ ಹೋಗಿದ್ದನು. ಅವನು ಹೋದತ್ತಲೇ ನೋಡಿಕೊಂಡು ನಗುತ್ತಾ ತನ್ನ ಕುರ್ಚಿಯ ಮೇಲೆ ಕುಳಿತುಕೊಂಡರು. ಅಷ್ಟರಲ್ಲಿ ಧನುಷ್ ಒಳಗಡೆ ಬಂದವನು, ಏನಾಯ್ತು ಪಪ್ಪ, ಏನು ಹೇಳಿದ ಅವನು ಎಂದನು. ಅವನಿಗೆ ನನ್ನ ಮಗಳು ಇಷ್ಟವಿಲ್ಲವಂತೆ, ಅವನು ಮದುವೆಯಾಗುವುದಿಲ್ಲ ಎಂದು ನೇರವಾಗಿ ಹೇಳಿದ ಎಂದು ನಕ್ಕರು. ಡ್ಯಾಮಿಡ್, ಎಷ್ಟು ಕೊಬ್ಬು ಅವನಿಗೆ. ಅದಕ್ಕೆ ಪಪ್ಪ ನಾನು ಹೇಳಿದ್ದು, ಅಂಥವನ ಜೊತೆ ನೀವು ಮಾತನಾಡುತ್ತಿದ್ದೀರಲ್ಲ, ಈಗಲಾದರೂ ಗೊತ್ತಾಯ್ತಾ ನಿಮಗೆ? ಈಗಲಾದರೂ ಆರಾಧ್ಯಳಿಗೆ ಬುದ್ಧಿ ಹೇಳಿ ಅವಳ ಮನಸ್ಸನ್ನು ಬದಲಾಯಿಸಿ. ಖಂಡಿತ ನೀವು ಹೇಳಿದರೆ ಅವಳು ಕೇಳುತ್ತಾಳೆ ಎಂದನು. ಮಗನ ಮಾತಿಗೆ ನಗುತ್ತಿರುವ ಅವರನ್ನು ನೋಡಿದವನು, ಪಪ್ಪ ಯಾಕೆ ನಗುತ್ತಿದ್ದೀರಾ ಎಂದನು. ನನ್ನ ಮಗಳ ಆಯ್ಕೆ ತಪ್ಪಾಗಿಲ್ಲ ಧನು, ಅವಳು ಆಯಿಸಿರುವುದು ಕೊಹಿನೂರ್ ಡೈಮಂಡ್ ಎಂದರು. ರಿಷಿಯ ನಡವಳಿಕೆಯಿಂದ ಅವನ ಗುಣ ಎಂಥದ್ದು ಎಂದು ಅರಿತಿದ್ದರು ಅವರು. ಪಪ್ಪ ಏನು ಹೇಳುತ್ತಿದ್ದೀರಾ ನೀವು? ಅವನು ಮದುವೆಯಾಗುವುದಿಲ್ಲ ಎಂದು ಹೇಳಿ ಹೋದರೂ ನೀವು ಅವನನ್ನು ಹೊಗಳುತ್ತಿದ್ದೀರಲ್ಲ ಎಂದು ತನ್ನನ್ನು ಅಸಮಾಧಾನದಲ್ಲೇ ಹೊರಹಾಕಿದನು. ಅವನು ಮದುವೆಯಾಗುವುದಿಲ್ಲ ಎಂದು ಹೇಳುತ್ತಿದ್ದರೂ ಸಹ ಅವನನ್ನು ಮದುವೆಯಾದರೆ ನನ್ನ ಮಗಳು ನೆಮ್ಮದಿಯಾಗಿರುತ್ತಾಳೆ ಎನ್ನುವ ನಂಬಿಕೆ ಬಂದಿದೆ ನನಗೆ ಧನು. ಅವನು ಬದಲಾಗುತ್ತಾನೆ ಎನ್ನುವ ನಂಬಿಕೆ ನನಗಿದೆ ಎಂದವರು. ನನಗೆ ಫ್ಯಾಕ್ಟರಿಯಲ್ಲಿ ಕೆಲಸ ಇದೆ, ನಾನು ಹೊರಡಬೇಕು ಎಂದು ಅಲ್ಲಿಂದ ಮುಂದೆ ಬಂದವರು ಮತ್ತೆ ಹಿಂದೆ ಹೋಗಿ, ಧನು, ಯಾವುದೇ ಕಾರಣಕ್ಕೂ ರಿಷಿಯ ಜೊತೆ ನೀನು ಈ ವಿಚಾರ ಮಾತನಾಡುವುದಿಲ್ಲ ಹಾಗೂ ಅವನನ್ನು ಕೆಲಸದಿಂದ ತೆಗೆಯುವ ಯೋಚನೆ ಮಾಡುವುದಿಲ್ಲ ಎಂದು ನನಗೆ ಮಾತು ಕೊಡು ಎಂದರು. ಯಾಕೆ ಪಪ್ಪ, ನಾನು ಅವನ ಜೊತೆ ಏನನ್ನು ಮಾತನಾಡಬಾರದು ಎಂದು ನನ್ನನ್ನು ಯಾಕೆ ಹೀಗೆ ಕಟ್ಟು ಹಾಕುತ್ತಿದ್ದೀರಾ ಎಂದನು. ಯಾಕೆಂದರೆ ನಿನಗೆ ಸ್ವಲ್ಪ ಮುಂಗೋಪ ಧನು, ಶರದಿ ಜೊತೆ ನಡೆದುಕೊಂಡ ಹಾಗೆ ರಿಷಿಯ ಜೊತೆಯಲ್ಲಿ ನಡೆದುಕೊಳ್ಳುತ್ತೀಯೋ ಎನ್ನುವ ಭಯ, ಅದಕ್ಕೆ ನೀನು ಮಾತು ಕೊಡು ಎಂದು ಹಸ್ತ ಮುಂದೆ ಮಾಡಿದರು. ಸರಿ ಪಪ್ಪ, ನಾನು ಅವನ ಜೊತೆ ಮದುವೆ ವಿಚಾರ ಮಾತನಾಡುವುದಿಲ್ಲ, ಹಾಗೆ ಅವನನ್ನು ಕೆಲಸದಿಂದ ತೆಗೆಯುವುದಿಲ್ಲ ಎಂದು ಮಾತು ಕೊಟ್ಟಿದ್ದನು. ಮಿಥುನ್ ಅವರು ಆ ಕಡೆ ಹೋಗುತ್ತಿದ್ದ ಹಾಗೆ ಕುರ್ಚಿಯ ಮೇಲೆ ಕುಳಿತವನು, ಹಾಗಾದರೆ ಶರದಿಯ ಬಳಿ ನಾನೇ ತಪ್ಪಾಗಿ ನಡೆದುಕೊಂಡೆನಾ? ಅವಳನ್ನು ಮರೆಯಬೇಕು ಎಂದು ಎಷ್ಟೇ ಪ್ರಯತ್ನ ಪಟ್ಟರೂ ಅದು ನನ್ನಿಂದ ಆಗುತ್ತಿಲ್ಲ, ಅದೆಷ್ಟು ಕಾಡುತ್ತಿದ್ದಾಳೆ ನನ್ನನ್ನು ಎಂದು ತಲೆಯ ಮೇಲೆ ಕೈ ಹೊತ್ತು ಕುಳಿತನು. ಅಂದು ಅವಳ ಜೊತೆ ಜಗಳ ಮಾಡಿ ಬಂದದ್ದೇ ಕೊನೆ, ಇನ್ನೆಂದೂ ಅವಳ ಜೊತೆ ಮಾತನಾಡಲಿಲ್ಲ ಇವನು.
ಅಣ್ಣ, ಮನೆಯಲ್ಲಿರಲು ನನಗೆ ಬೇಜಾರು, ಬೇರೆ ಸ್ಕೂಲಲ್ಲಿ ಕೆಲಸಕ್ಕೆ ಹೋಗೋಣ ಎಂದುಕೊಂಡಿದ್ದೇನೆ ಎಂದು ರಿಷಿ ಕಚೇರಿಯಿಂದ ಬರುತ್ತಿದ್ದ ಹಾಗೆ ತಾಯಿಯ ಜೊತೆ ಇಸ್ತ್ರಿ ಎಲೆ ಚುಚ್ಚುತ್ತಲೇ ಹೇಳಿದಳು. ಮನೆಯಲ್ಲಿ ಇದ್ದರೂ ಸಹ ಸುಮ್ಮನೆ ಕೂರುವುದಿಲ್ಲ ಅವಳು. ಮನೆ ಕೆಲಸದ ಜೊತೆಗೆ ತಾಯಿಗೆ ಇಸ್ತ್ರಿ ಎಲೆ ಚುಚ್ಚಲು ಸಹಾಯ ಮಾಡುತ್ತಾಳೆ. ಬೇಡ ಶರದಿ, ನನ್ನ ಫ್ರೆಂಡ್ ಒಬ್ಬರು ಒಂದು ಕಡೆ ಒಂದು ಒಳ್ಳೆಯ ಸಂಬಂಧ ಇದೆ ಎಂದು ಹೇಳಿದ್ದಾರೆ. ನಾನು ಅವರಿಗೆ ನಿನ್ನ ಬಗ್ಗೆ ಹೇಳಿದ್ದೇನೆ. ನೋಡೋಣ, ಅವರು ಏನಾದರೂ ಬಂದು ಈ ಸಂಬಂಧ ಓಕೆ ಆದರೆ ಮತ್ತೆ ನೀನು ಆ ಶಾಲೆಯನ್ನು ಬಿಡಬೇಕಾಗುತ್ತದೆ. ಅದಕ್ಕೆ ಮದುವೆಯಾದ ಮೇಲೆ ಒಟ್ಟಿಗೆ ಒಂದು ಶಾಲೆಗೆ ಸೇರಿಕೊಂಡರೆ ಆಯಿತು, ಈಗ ಸದ್ಯಕ್ಕೆ ಬೇಡ ಎಂದರು. ಆಗಲ್ಲ ಅಣ್ಣ, ಇನ್ನೂ ಅವರು ಬರುವುದು ಯಾವಾಗ, ನನ್ನನ್ನು ನೋಡಿ ಮದುವೆಯಾಗುವುದು ಯಾವಾಗ? ಅಲ್ಲಿಯ ತನಕ ಮನೆಯಲ್ಲಿ ಇರಲು ಬೇಜಾರು. ಇಲ್ಲಿಗೆ ಹತ್ತಿರದ ಒಂದೆರಡು ಸ್ಕೂಲ್ಗಳ ಬಗ್ಗೆ ವಿಚಾರಿಸಿದ್ದೇನೆ, ನೀನು ಹೋಗು ಎಂದರೆ ಮುಂದಿನ ವಾರ ಹೋಗಿ ರೆಸ್ಯೂಮ್ ಕೊಟ್ಟು ಬರುತ್ತೇನೆ ಎಂದಳು. ಅವಳು ಅಷ್ಟು ಆಸೆಯಿಂದ ಹೇಳುತ್ತಿರಬೇಕಾದರೆ ಬೇಡ ಎನ್ನಲು ಮನಸ್ಸಾಗದೆ ಸರಿ ಆಯಿತು, ಹೋಗಿ ಕೊಟ್ಟು ಬಾ ಎಂದಿದ್ದನು. ಸ್ಪಂದನ ಅವರು ಶಾಲೆಯಿಂದ ಬರುತ್ತಿದ್ದ ಹಾಗೆ ಹೊರಗೆ ನಿಂತಿದ್ದ ಮಗಳನ್ನು ನೋಡಿ ಆಶ್ಚರ್ಯವಾಗಿತ್ತು. ಮುದ್ದು, ಹೊರಗೆ ಯಾಕೆ ನಿಂತಿದ್ದೀಯಾ, ಇಲ್ಲಿ ಏನು ಮಾಡುತ್ತಿದ್ದೀಯಾ ಎಂದರು. ಮಮ್ಮಿ, ಪೊಪ್ಪ ಇನ್ನೂ ಬಂದಿಲ್ಲ, ಅವರಿಗೋಸ್ಕರ ಕಾಯುತ್ತಿದ್ದೇನೆ ಎಂದಳು. ಈಗಾಗಲೇ ಸ್ಪಂದನ ಅವರಿಗೆ ಕರೆ ಮಾಡಿ ಮಿಥುನ್ ಅವರು ರಿಷಿ ಮದುವೆಗೆ ಒಪ್ಪದೇ ಇರುವ ವಿಚಾರವನ್ನು ತಿಳಿಸಿದ್ದರಿಂದ ಬೇಸರವಾದವರು ಈಗ ಮಗಳಿಗೆ ಹೇಳಿದರೆ ಬೇಜಾರು ಮಾಡಿಕೊಳ್ಳುತ್ತಾಳೆ ಎಂದು ಆ ವಿಚಾರವನ್ನು ಮುಚ್ಚಿಟ್ಟು, ಇನ್ನೇನು ಬರುವ ಹೊತ್ತಾಯ್ತು, ಒಳಗೆ ಬಾ, ಬರ್ತಾರೆ ಎಂದು ಅವಳನ್ನು ಒಳಗೆ ಕರೆದುಕೊಂಡು ಹೋಗಿದ್ದರು. ಒಳಗೆ ಹೋಗಿ ಇಬ್ಬರು ಕಾಫಿ ಕುಡಿಯುವ ವೇಳೆಗೆ ಮಿಥುನ್ ಅವರು ಕೂಡ ಬಂದಿದ್ದರು. ಅವರು ಬಂದು ಸೋಫಾ ಮೇಲೆ ಕುಳಿತುಕೊಳ್ಳುತ್ತಿದ್ದ ಹಾಗೆ ಅವರ ಪಕ್ಕ ಹೋಗಿ ಕುಳಿತವಳು, ಪೊಪ್ಪ, ರಿಷಿ ಅವರ ಜೊತೆ ಮಾತನಾಡಿದ್ರಾ, ಅವರು ಏನಂದ್ರು ಎಂದಳು. ಅವಳ ಮನದಲ್ಲಿ ಆಗಲೇ ದುಗುಡ ಮನೆ ಮಾಡಿದ್ದು. ರಿಷಿ ಏನು ಹೇಳಿದ್ದಾನೆ ಎನ್ನುವ ಆತಂಕ ಕೂಡ ಅವಳನ್ನು ಕಾಡತೊಡಗಿತು. ಮಗಳ ದಿಢೀರ್ ಪ್ರಶ್ನೆಗೆ ಏನು ಉತ್ತರಿಸುವುದು ಎಂದು ತೋಚದೆ ಮೌನವಾದವರು, ಪಪ್ಪ ಹೇಳಿ, ಯಾಕೆ ಸುಮ್ಮನಾದ್ರಿ ಎಂದಳು. ಅಷ್ಟರಲ್ಲಿ ಹೊರಗಿನಿಂದ ಬಂದ ಧನುಷ್, ಮುದ್ದು, ಅವನನ್ನು ಮರೆತು ಬಿಡು ಎಂದರು. ನೀನು ಕೇಳುವುದಿಲ್ಲ, ಪೊಪ್ಪನ ಮಾತಿಗೂ ಕೂಡ ಬೆಲೆ ಕೊಡದೆ ಅವರ ಎದುರಿಗೆ ನಿನ್ನನ್ನು ಮದುವೆಯಾಗುವುದಿಲ್ಲ ಎಂದು ಹೇಳಿದ್ದಾನೆ ಎಂದನು ಕೋಪದಲ್ಲಿ. ಧನುಷ್ ಮಾತು ಕೇಳುತ್ತಿದ್ದ ಹಾಗೆ ದುಃಖ ಒತ್ತರಿಸಿ ಬಂದಿತ್ತು ಅವಳಿಗೆ. ಅವನ ಇಡೀ ಪ್ರೀತಿಗಾಗಿ ಕಾಯುತ್ತಿರುವವಳಿಗೆ ಅವನ ನಿರ್ಲಕ್ಷ್ಯವನ್ನು ಸಹಿಸಲು ಸಾಧ್ಯವಾಗುತ್ತಿಲ್ಲ.
ತನ್ನ ತಂದೆಯ ಮಾತಿಗಾದರೂ ಒಪ್ಪುತ್ತಾನೆ ಎಂದು ತಿಳಿದಿದ್ದಳು. ಆದರೆ ಈಗ ಅದು ಸುಳ್ಳಾಗಿತ್ತು. ಕಣ್ಣಲ್ಲಿ ನೀರು ತುಂಬಿಕೊಂಡವಳು ಅಲ್ಲಿ ಕೂರಲಾಗದೆ ತನ್ನ ಕೋಣೆಗೆ ಓಡಿಬಿಟ್ಟಿದ್ದಳು. ಮಗಳ ದುಃಖವನ್ನು ನೋಡಿದ ಮಿಥುನ್ ಅವರಿಗಂತೂ ಬಹಳವೇ ನೋವಾಗಿತ್ತು. ಮಗಳ ಈ ಒಂದು ಆಸೆಯನ್ನು ತನ್ನಿಂದ ನೆರವೇರಿಸಲು ಸಾಧ್ಯವಾಗುತ್ತಿಲ್ಲವಲ್ಲ ಎಂದು ಒಳಗೊಳಗೆ ನೊಂದು ಹೋಗಿದ್ದರು. ರೀ, ನಾನೊಮ್ಮೆ ರಿಷಿ ಬಳಿ ಮಾತನಾಡಲ್ಲ ಎಂದರು. ನೀನು ಮಾತನಾಡಿದರೂ ಅವನು ಒಪ್ಪುವುದು ಕಷ್ಟ ಸ್ಪಂದನ ಎಂದರು. ಮಮ್ಮಿ, ಅವರೇ ಈ ಮದುವೆ ಬೇಡ ಎಂದು ಹೇಳುತ್ತಿರಬೇಕಾದರೆ ನೀವೆಲ್ಲ ಯಾಕೆ ಇಷ್ಟು ಬಲವಂತ ಮಾಡುತ್ತಿದ್ದೀರಾ? ಈ ಸಂಬಂಧ ಬಿಟ್ಟು ಅಕ್ಕನಿಗೆ ಬೇರೆ ಸಂಬಂಧ ನೋಡಿ, ಸ್ವಲ್ಪ ದಿನ ಆಮೇಲೆ ಅವಳೇ ಸರಿಯಾಗುತ್ತಾಳೆ ಎಂದು ತನ್ನ ಅಸಮಾಧಾನವನ್ನು ಹೊರಹಾಕಿದಳು ಅನತಿ. ಅನತಿ, ನೀನು ಚಿಕ್ಕವಳು, ನಿನಗೆ ಇದೆಲ್ಲ ತಿಳಿಯುವುದಿಲ್ಲ, ಒಳಗೆ ಹೋಗು ಎಂದು ಗದರಿದರು. ತಾಯಿಯ ಮಾತು ಕೇಳಿದವಳು, ನಾನು ಏನಾದರೂ ಹೇಳಲು ಬಂದರೆ ಚಿಕ್ಕವಳು ಎಂದು ಬಾಯಿ ಮುಚ್ಚಿಸುತ್ತೀರಾ, ಏನಾದರೂ ಮಾಡಿಕೊಳ್ಳಿ, ನನಗೇನು ಎಂದು ಅಲ್ಲಿಂದ ಕೋಪದಲ್ಲಿ ಹೋಗಿದ್ದಳು. ನಮ್ಮ ಮಗಳಿಗೋಸ್ಕರ ನಾವೇ ಈಗ ಅವರ ಮನೆಗೆ ಹೋಗಿ ಮಾತನಾಡಬೇಕು, ನಾನೇ ನಾಳೆ ಹೋಗಿ ಮಾತನಾಡುತ್ತೇನೆ ಎಂದರು. ತನ್ನ ತಾಯಿ ರಿಷಿ ಮನೆಗೆ ಹೋಗಿ ಮಾತನಾಡುತ್ತೇನೆ ಎಂದದ್ದು ಕೇಳಿ ಕೋಪಗೊಂಡನು ಧನುಷ್. ಆದರೆ ಇವರು ತನ್ನ ಮಾತನ್ನು ಕೇಳುವುದಿಲ್ಲ ಎಂದು ನೆನೆದು ತನ್ನ ಕೋಣೆಗೆ ಹೋಗಿದ್ದನು. ಮುಂದುವರೆಯುವುದು. ಸ್ಪಂದನ ಅವರು ರಿಷಿ ಮನೆಗೆ ಹೋಗುತ್ತಾರಾ, ಅವರು ಮದುವೆಯ ಬಗ್ಗೆ ಮಾತನಾಡುತ್ತಾರಾ ಎಂದು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.